ಈ ವಿಡಿಯೋ ಒಳಗಡೆ ಹೀರೋ ಅವರ Xtreme 125R bike ಮ್ಯಾಗ ಲೋನ್ ಮಾಡಿಸಿದ್ರೆ ಒಂದು ತಿಂಗಳಿಗೆ EMI ಎಷ್ಟು ಬರ್ತದೆ ಅನ್ನೋದನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ನೀವು ಯಾವುದೋ ಒಂದು ಬೈಕ್ ಮ್ಯಾಗ ಲೋನ್ ಮಾಡಿಸ್ತೀರಂತಂದ್ರೆ ಒಂದು ತಿಂಗಳಿಗೆ EMI ಎಷ್ಟು ಬರ್ತೈತಿ ಅನ್ನೋದು ಮೂರು ವಿಷಯಗಳ ಮ್ಯಾಗ ಡಿಪೆಂಡ್ ಆಗ್ತೈತಿ. ಆ ಮೂರು ವಿಷಯಗಳು ಯಾವ್ಯಾವಪ್ಪ ಅಂತಂದ್ರೆ, ಮೊದಲನೇದು ಬೈಕ್ ಪ್ರೈಸ್. ಬೈಕ್ ಪ್ರೈಸ್ ಎಷ್ಟೈತಿ ಅನ್ನೋದ್ರ ಮ್ಯಾಗ. ಎರಡನೇದು ನೀವು Down Payment ಎಷ್ಟು ಮಾಡ್ತೀರ ಅನ್ನೋದು. 50-60 ಸಾವಿರ ರೂಪಾಯಿ ಆದ್ರೂ ಮಾಡ್ಬೋದು ಅಥವಾ ಮಿನಿಮಮ್ Down Payment ಎಷ್ಟಿರುತ್ತೋ ಅಷ್ಟಾದ್ರೂ ಮಾಡ್ಬೋದು. ಇನ್ನು ಮೂರನೇ ವಿಷಯ ನಿಮ್ಮ ಸಿವಿಲ್ ಸ್ಕೋರ್. ಸಿವಿಲ್ ಸ್ಕೋರ್ ಯಾಕೆ ಇಂಪಾರ್ಟೆಂಟ್ ಆಗ್ತಪ್ಪ ಅಂದ್ರೆ, ನಿಮ್ಮ ಸಿವಿಲ್ ಸ್ಕೋರ್ ಚಲೋ ಇತ್ತಂತಂದ್ರೆ 8% ಇಂಟ್ರೆಸ್ಟ್ ಬೀಳ್ತೈತಿ. ಸಿವಿಲ್ ಸ್ಕೋರ್ ಒಂದು ಮೀಡಿಯಮ್ ಇತ್ತಂತಂದ್ರೆ 10% ಇಂಟ್ರೆಸ್ಟ್ ಬೀಳ್ತೈತಿ. ನಿಮ್ಮ ಸಿವಿಲ್ ಸ್ಕೋರ್ ಹಾಳಾಗೈತೆ ಅಂತಂದ್ರೆ 18% ಇಂಟ್ರೆಸ್ಟ್ ಬೀಳ್ತಾ ಹೋಗ್ತೈತಿ. ಒಂದು ಇಂಟ್ರೆಸ್ಟ್ಗೋಸ್ಕರ ನಿಮ್ಮ ಸಿವಿಲ್ ಸ್ಕೋರ್ ಮ್ಯಾಟರ್ ಆಗ್ತೈತಿ. ಸೊ ಈ ಮೂರು ವಿಷಯಗಳ ಒಳಗಡೆ ಮೊದಲನೇ ವಿಷಯ ಬೈಕಿನ ಪ್ರೈಸ್. ನಮ್ಗೆ ಈಗ ಬೈಕಿನ ಪ್ರೈಸ್ ಗೊತ್ತೈತಿ, ಯಾಕಂದ್ರೆ ನಾವು ಈ ವಿಡಿಯೋ ಒಳಗಡೆ ಸೆಲೆಕ್ಟ್ ಮಾಡ್ಕೊಂಡಿರುವಂತಹ ಬೈಕ್ ಹೀರೋ ಅವರ Xtreme 125R bike. ಅದರದ್ದು ಹಾವೇರಿ ಜಿಲ್ಲೆ ಸವಣೂರು ತಾಲೂಕು ಒಳಗಡೆ ಪಾಸಿಂಗು, ನಂಬರ್ ಪ್ಲೇಟು, ಇನ್ಸೂರೆನ್ಸ್ ಎಲ್ಲ ಸೇರಿಸಿ ಟೋಟಲ್ ಆಗಿ ಆನ್ ರೋಡ್ ಪ್ರೈಸ್ ₹1,23,588 ಆಗ್ತೈತಿ. ನೀವು ಈ ಬೈಕ್ ಮ್ಯಾಗ ಲೋನ್ ಮಾಡಿಸ್ಬೇಕಪ್ಪ ಅಂತಂತಂದ್ರೆ ಮಿನಿಮಮ್ Down Payment 30,000 ರೂಪಾಯಿ ಮಾಡ್ಬೇಕು. ಯಾಕಂತಂದ್ರೆ ಬ್ಯಾಂಕ್ನವರು ಅಥವಾ ಫೈನಾನ್ಸ್ನವರು 90% ಲೋನ್ ಮಾಡಿಸ್ಕೊಡ್ತಾರ. 90% ಲೋನ್ ಮಾಡಿಸಿದ್ರ ಅಂತಂದ್ರೆ ಇನ್ನು 10% ಅಮೌಂಟ್ ಉಳಿಯೋದು 30,000 ರೂಪಾಯಿ. ಅದನ್ನ ನೀವು Down Payment ಆಗಿ ಕಟ್ಟಬೇಕಾಗತ್ತೈತಿ. 1,23,588 ರೂಪಾಯಿದೊಳಗಡೆ ನಿಮ್ಮ Down Payment ಕಟ್ಟಿರುವಂತಹ 30,000 ರೂಪಾಯಿ ತೆಗೆದ್ರೆ ಲೋನ್ ಅಮೌಂಟ್ ಉಳಿಯೋದು 93,588 ರೂಪಾಯಿ. ಈ 93,588 ರೂಪಾಯಿ ಬ್ಯಾಂಕ್ ನಿಮ್ಗೆ ಲೋನ್ ಮಾಡಿಸ್ಕೊಡ್ತೈತಿ. ಆ ಲೋನ್ ಮಾಡಿಸ್ಕೊಡ್ಬೇಕಂತಂದ್ರ ಅವರು ಇಂತಿಷ್ಟು ಪರ್ಸೆಂಟ್ ಅಂತಂದೇಳಿ ಇಂಟ್ರೆಸ್ಟ್ ತೊಗೊಂತಾರ. ಆ ಇಂಟ್ರೆಸ್ಟ್ ನಿಮ್ಮ ಸಿವಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗ್ತೈತಿ. ಹಾಗಾಗಿ ಒಂದು ಆವರೇಜ್ 10% ಇಂಟ್ರೆಸ್ಟ್ ರೇಟ್ನಾಗ ಹಿಡಿಯೋಣ. 93,588 ರೂಪಾಯಿಗೆ 12 ತಿಂಗಳಿಗೆ ನೀವು ಲೋನ್ ಪೀರಿಯಡ್ ಮಾಡಿಸಿದ್ರೆ ಒಂದು ತಿಂಗಳಿಗೆ EMI ಬರೋದು 8,579 ರೂಪಾಯಿ. ಒಂದು ತಿಂಗಳಿಗೆ EMI ಬರ್ತೈತಿ. ಅದು ಲೋನ್ ಪೀರಿಯಡ್ 12 ತಿಂಗಳಿಗೆ ಮಾಡಿಸಿದ್ರೆ. ನೀವು 18 ತಿಂಗಳು ಲೋನ್ ಪೀರಿಯಡ್ ಮಾಡಿಸಿದ್ರೆ 5,987 ರೂಪಾಯಿ ಬರ್ತೈತಿ. ನೀವು 24 ತಿಂಗಳ ಲೋನ್ ಪೀರಿಯಡ್ ಮಾಡಿಸಿದ್ರೆ 4,695 ರೂಪಾಯಿ ಬರ್ತೈತಿ. ಇನ್ನು 36 ತಿಂಗಳಿಗೆ ಮಾಡಿಸಿದ್ರೆ 3,395 ರೂಪಾಯಿ ಬರ್ತೈತಿ. ಯಾವ ಪೀರಿಯಡ್ ಬೇಕು ಆ ಪೀರಿಯಡನ್ನು ಸೆಲೆಕ್ಟ್ ಮಾಡ್ಕೊಂಡು ನಿಮ್ಮ ಬೈಕನ್ನ ತಗೋಬಹುದು. ಇನ್ನು ಬಡ್ಡಿ ಈ 12 ತಿಂಗಳಿಗೆ, 18 ತಿಂಗಳಿಗೆ, 24 ತಿಂಗಳಿಗೆ, 36 ತಿಂಗಳಿಗೆ ಬಡ್ಡಿ ಎಷ್ಟಾಕತ್ತೆ ಅನ್ನೋದನ್ನ ನೋಡೋದಾದ್ರೆ 12 ತಿಂಗಳಿಗೆ 8,579 ರೂಪಾಯಿ ಆಗ್ತೈತಿ. ಟೋಟಲ್ ಬಡ್ಡಿ ಗಿಡ್ಡಿ ಎಲ್ಲ ಸೇರಿಸಿ 1,02,948 ರೂಪಾಯಿ ಆಗ್ತೈತಿ. ಅದರಾಗ ನಿಮ್ಮ ಲೋನ್ ಅಮೌಂಟ್ ಆಗಿರುವಂತಹ 93,588 ರೂಪಾಯಿ ತೆಗೆದ್ರೆ ಬಡ್ಡಿ ಅಷ್ಟ ಉಳಿಯೋದು 9,360 ರೂಪಾಯಿ. ಇನ್ನು 18 ತಿಂಗಳ ಲೆಕ್ಕ ನೋಡಿದ್ರೆ 18 ತಿಂಗಳಿಗೆ 5,987 ರೂಪಾಯಿ ಕಟ್ಟೋದು ಬರ್ತೈತಿ. ನೀವು ಅದನ್ನ 18 ತಿಂಗಳಿಗೆ ಕಟ್ಟಿದ್ರೆ ಅದು ಟೋಟಲ್ ಆಗಿ 1,07,766 ರೂಪಾಯಿ ಆಗ್ತೈತಿ. ಇದ್ರಾಗ ನಿಮ್ಮ ಲೋನ್ ಅಮೌಂಟ್ ಆಗಿರುವಂತಹ 93,588 ರೂಪಾಯಿ ತೆಗೆದ್ರೆ ಬಡ್ಡಿ ಅಷ್ಟ ಉಳಿಯೋದು 14,178 ರೂಪಾಯಿ 18 ತಿಂಗಳಿಗೆ ಬಡ್ಡಿ ಆಗ್ತೈತಿ. 24 ತಿಂಗಳಿಗೆ 4,695 ರೂಪಾಯಿ ಐತಿ. ಇದು 24 ತಿಂಗಳಿಗೆ ಕಟ್ಟಿದ್ರೆ ನೀವು ಟೋಟಲ್ ಆಗಿ ಅದು 1,12,680 ರೂಪಾಯಿ ಆಗ್ತೈತಿ. ಇದ್ರಾಗ ನಿಮ್ಮ ಲೋನ್ ಅಮೌಂಟ್ ಆಗಿರುವಂತಹ 93,588 ರೂಪಾಯಿ ತೆಗೆದ್ರೆ ಬಡ್ಡಿ ಅಷ್ಟ ಅಥವಾ ಇಂಟ್ರೆಸ್ಟ್ ಅಷ್ಟ ಉಳಿಯೋದು 19,092 ರೂಪಾಯಿ 24 ತಿಂಗಳಿಗೆ ಬಡ್ಡಿ ಆಗ್ತೈತಿ. ಇನ್ನು 36 ತಿಂಗಳಿಗೆ ಲೆಕ್ಕ ಮಾಡಿದ್ರೆ 36 ತಿಂಗಳಿಗೆ 3,395 ರೂಪಾಯಿ EMI ಬರ್ತೈತಿ. ಅದು ನೀವು 36 ತಿಂಗಳಿಗೆ ಕಟ್ಟಿದ್ರೆ ಅದು ಟೋಟಲ್ ಆಗಿ 1,22,220 ರೂಪಾಯಿ ಆಗ್ತೈತಿ. ಅದ್ರಾಗ ನಿಮ್ಮ ಲೋನ್ ಅಮೌಂಟ್ ಆಗಿರುವಂತಹ 93,588 ರೂಪಾಯಿ ತೆಗೆದ್ರೆ ಬಡ್ಡಿ ಅಷ್ಟ ಉಳಿಯೋದು 28,632 ರೂಪಾಯಿ 36 ತಿಂಗಳಿಗೆ ಬಡ್ಡಿ ಆಗ್ತೈತಿ. ಬಡ್ಡಿ ಮತ್ತು ಈ EMI ನಾನು ಏನು ಹೇಳೀನಿ, ಇದು ನಿಮ್ಮ Down Payment ಹೆಚ್ಚು ಕಮ್ಮಿ ಆದ್ರೂ ಹೆಚ್ಚು ಕಮ್ಮಿ ಆಗ್ತಿರ್ತೈತಿ. ಇಷ್ಟು ಈ ವಿಡಿಯೋ ಒಳಗಡೆ ಹೀರೋ ಅವರ Xtreme 125R bike ಮ್ಯಾಗ ಲೋನ್ ಮಾಡಿಸಿದ್ರೆ ಎಷ್ಟು EMI ಬರ್ತೈತೆ ಅನ್ನೋದು ಒಂದು ನಾಲೆಜ್ ಪರ್ಪಸ್ ಈ ವಿಡಿಯೋ ಆಗಿತ್ತು. ಮತ್ತೆ ಮುಂದಿನ ವಿಡಿಯೋ ಒಳಗಡೆ ಸಿಗ್ತೀನಿ.